ಸೊ ಸ್ಟಾಕ್ ಮಾರ್ಕೆಟಲ್ಲಿ ಟ್ರೆಂಡ್ ಚೇಂಜಿಂಗ್ ಸ್ಟಾಕ್ಗಳನ್ನ ಪಿಕ್ ಮಾಡೋದು ತುಂಬ ಇಂಪಾರ್ಟೆಂಟ್. ಟ್ರೆಂಡ್ ಚೇಂಜಿಂಗ್ ಅಂದರೆ ಏನು? ಕೆಳಗಡೆ ಬೀಳ್ತಾ ಇರೋ ಮಾರ್ಕೆಟು ಮೇಲ್ಗಡೆ ಹೋಗೋದು ಅಥವಾ ಮೇಲ್ಗಡೆ ಹೋಗ್ತಾ ಇರೋ ಮಾರ್ಕೆಟು ಟ್ರೆಂಡ್ ಚೇಂಜ್ ಆಗಿ ಕೆಳಗಡೆ ಬೀಳಲಿಕ್ಕೆ ಸ್ಟಾರ್ಟ್ ಆಗೋದು. ಸೊ ಇದಕ್ಕೆ ನನ್ನ ಹತ್ರ ಒಂದು ಟೂಲ್ ಇದೆ, ಸ್ಮಾರ್ಟ್ ಡೈಲಿ ಕ್ಯಾಂಡಲ್ ಪ್ಯಾಟರ್ನ್ ಅಂತ. ಸೊ ಇದರಿಂದ ಏನು ಹೆಲ್ಪ್ ಆಗುತ್ತೆ ಅಂದರೆ, ರೀಸೆಂಟ್ ಆಗಿ ಬಜಾಜ್ ಫೈನಾನ್ಸ್ ಕೆಳಗಡೆ ಬಿದ್ದಿತ್ತು ಆ್ಯಂಡ್ ಇಲ್ಲಿ bullish engulfing candle sticks form ಆಗಿದೆ. ಸೊ ಬುಲ್ಲಿಶ್ ಇಂಗಲ್ಫಿಂಗ್ ಅಂದ್ರೆ ಏನು ನಿಮಗೆಲ್ಲ ಗೊತ್ತೇ ಇದೆ ಅಲ್ವಾ? So bullish engulfing candle form ಆದಾಗ ಬೀಳ್ತಾ ಇರೋ ಮಾರ್ಕೆಟು ಟ್ರೆಂಡ್ ಚೇಂಜ್ ಆಗಿ ಮೇಲ್ಗಡೆ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಅರ್ಥ. ಬಟ್ ಯಾವಾಗ ನಾವು ಎಂಟ್ರಿ ಆಗಬೇಕು? ಸೊ ಯಾವಾಗ ಮಾರ್ಕೆಟು ಕೆಳಗಡೆ ಬೀಳ್ತಾ ಇರೋ ಮಾರ್ಕೆಟು ಮೇಲ್ಗಡೆ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೋ, ಪ್ರೀವಿಯಸ್ ಡೇ ಹೈನ ಬ್ರೇಕ್ ಮಾಡಿ ಆದ್ಮೇಲೆ ನಾವು ಎಂಟ್ರಿ ಆಗಬೇಕು. ಸೊ ಇಲ್ಲಿ ನಮ್ಮ ಟೂಲ್ನ ಎನೇಬಲ್ ಮಾಡಿದ್ರೆ, ಇಂಟ್ರಾಡೇ ಟೂಲ್ನ ಎನೇಬಲ್ ಮಾಡಿದಾಗ ನನಗೆ ತ್ರೀ ಮಿನಿಟ್ಸ್ ಟೈಮ್ ಫ್ರೇಮ್ಗೆ ಸ್ವಿಚ್ ಮಾಡ್ತೀನಿ. ಬೈ ಯಾವಾಗ ಕೊಟ್ಟಿದೆ ಅಂತಂದ್ರೆ, as per this tool, so one zero two zero break ಆದಾಗ ನನಗೆ ಬೈ ಕೊಟ್ಟಿದೆ. Stop loss one thousand sixteen ಕೊಟ್ಟಿದೆ and also one zero three one ತನ ಹೈ ಮಾಡಿ ಬಂದಿದೆ.